ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನಾನು ಇವತ್ತು ನಿಮಗೆ ಶ್ರೀ ಕೃಷ್ಣನ ಜನ್ಮಾಷ್ಟಮಿಯ ಬಗ್ಗೆ ಹೇಳುತ್ತೇನೆ. ಶ್ರೀಕೃಷ್ಣನ ಜನನವಾದ ಅಷ್ಟಮಿ ತಿಥಿಯನ್ನು ಜನ್ಮಾಷ್ಟಮಿ ಎಂದು ಆಚರಿಸುತ್ತಾರೆ. ಈ ದಿನ ಎಲ್ಲ ಭಕ್ತರು ಉಪವಾಸ ಮಾಡುತ್ತಾರೆ. ಮುಂಜಾನೆ ದೇವರ ಪೂಜೆ ಮಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣನ ಜನ್ಮೋತ್ಸವವನ್ನು ಭಕ್ತಿಭಾವದಿಂದ ಆಚರಿಸುತ್ತಾರೆ. ಎಲ್ಲ ಗುಡಿಯಲ್ಲೂ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಮನೆಯಲ್ಲಿ ಕೂಡ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಮರುದಿನ ದೇವರ ಪೂಜೆ ಮಾಡಿ ನೈವೇದ್ಯ ಮಾಡಿ ಉಪವಾಸ ಮುರಿಯಬೇಕು. ನಾನು ನಿಮಗೆ ಶ್ರೀಕೃಷ್ಣನ ಜನ್ಮದ ಬಗ್ಗೆ ಒಂದು ಕಥೆ ಹೇಳುತ್ತೇನೆ. ದ್ವಾಪರ ಯುಗದಲ್ಲಿ ಮಥುರಾ ನಗರದಲ್ಲಿ ಕಂಸನು ರಾಜನಾಳುತ್ತಿದ್ದನು. ಅವನ ತಂಗಿ ದೇವಕಿ. ದೇವಕಿಯನ್ನು ವಸುದೇವನೊಂದಿಗೆ ವಿವಾಹ ಮಾಡುವಾಗ ಒಂದು ಆಕಾಶವಾಣಿ ಮೂಲಕ ಕಂಸನಿಗೆ ಒಂದು ಭವಿಷ್ಯವಾಣಿ ತಿಳಿಯುತ್ತದೆ. ಅದು ಏನೆಂದರೆ, ದೇವಕಿಯ ಎಂಟನೇ ಪುತ್ರನು ನಿನ್ನನ್ನು ಸಂಹರಿಸುತ್ತಾನೆ ಎಂದು ಗೊತ್ತಾಗುತ್ತದೆ. ಇದನ್ನು ತಿಳಿದ ಕಂಸನು ಭಯಗೊಂಡು ದೇವಕಿ ಮತ್ತು ವಸುದೇವರನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ಸ್ವಲ್ಪ ತಿಂಗಳ ಆದ ನಂತರ ಕಾರಾಗೃಹದಲ್ಲಿಯೇ ದೇವಕಿಯು ಗರ್ಭಧರಿಸುತ್ತಾಳೆ. ಅವಳ ಪ್ರತಿಯೊಂದು ಮಗುವನ್ನು ಜನಿಸಿದ ಕೂಡಲೇ ಕಂಸನು ತಕ್ಷಣವೇ ಕೊಂದು ಹಾಕುತ್ತಾನೆ. ಎಂಟನೇ ಗರ್ಭದಲ್ಲಿ ಸ್ವಯಂ ಶ್ರೀ ವಿಷ್ಣುವೇ ಶ್ರೀಕೃಷ್ಣನ ರೂಪದಲ್ಲಿ ಅವತರಿಸುತ್ತಾರೆ. ಅವರ ಜನುಮದ ರಾತ್ರಿಯಲ್ಲೇ ಕಾರಾಗೃಹದ ಬಾಗಿಲುಗಳು ಸ್ವಯಂವಾಗಿ ತೆರೆಯುತ್ತವೆ. ನದಿ ಯಮುನೆ ಪ್ರವಾಹವು ಶಾಂತವಾಗಿ ವಸುದೇವನು ಶಿಶು ಶ್ರೀಕೃಷ್ಣನನ್ನು ಸುರಕ್ಷಿತವಾಗಿ ಗೋಕುಲಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಯಶೋಧ ಮತ್ತು ನಂದನ ಮನೆಯಲ್ಲಿದ್ದ ಹೆಣ್ಣು ಮಗು ಯೋಗಮಾಯೆಯನ್ನು ಕರೆದುಕೊಂಡು ಮಥುರಾಕ್ಕೆ ಹಿಂದಕ್ಕೆ ಮರಳುತ್ತಾನೆ. ಕಂಸನು ಆ ಹೆಣ್ಣು ಮಗುವನ್ನು ಕೊಲ್ಲಲು ಯತ್ನಿಸಿದಾಗ ಆಕೆ ದೇವಿಯ ರೂಪ ತಾಳಿ ನಿನ್ನನ್ನು ಸಂಹರಿಸಿದವನು ಈ ಭೂಮಿಯ ಮೇಲೆ ಬೆಳೆಯುತ್ತಿದ್ದಾನೆ ಎಂದು ಹೇಳಿ ಮಾಯವಾಗುತ್ತಾಳೆ. ಬಳಿಕ ಈ ಕಡೆ ಗೋಕುಲ ಮತ್ತು ವೃಂದಾವನದಲ್ಲಿ ಬೆಳೆದ ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿಯೇ ತನ್ನ ಲೀಲೆಯಿಂದ ಎಲ್ಲರ ಹೃದಯವನ್ನು ಗೆದ್ದುತ್ತಾನೆ ಮತ್ತು ಮುಂದೆ ಸ್ವಲ್ಪ ದೊಡ್ಡವನಾದ ನಂತರ ಮಥುರಕ್ಕೆ ಹೋಗಿ ಅಲ್ಲಿ ಕಂಸನ ಜೊತೆ ಯುದ್ಧ ಮಾಡಿ ಕಂಸನನ್ನು ಸಾಯಿಸಿ ತನ್ನ ತಾಯಿ ತಂದೆಯರನ್ನು ಬಂಧನದಿಂದ ಮುಕ್ತಗೊಳಿಸುತ್ತಾನೆ. ಅಲ್ಲಿ ಒಂದು ಧರ್ಮ ಸ್ಥಾಪನೆ ಮಾಡುತ್ತಾನೆ. ಇದು ಶ್ರೀಕೃಷ್ಣನ ಕಥೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.